ಬೇಕು, ಈ ದೇಶದ ಐಕ್ಯತೆ ಸಮಗ್ರತೆಯಲ್ಲಿ ಶಾಂತಿಯನ್ನ ಕಾಪಾಡಬೇಕು, ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇರುವಂತಹ ಜನರನ್ನ ಉಳಿಸ್ಬೇಕು ಅಂತೇಳಿ ಇವತ್ತು ನಾವೆಲ್ಲ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಇದೊಂದು ಪುಣ್ಯ ಭೂಮಿ ಇದು. ಮೊನ್ನೆ ತಾನೇ ನಾವು ಮೂರ್ನಾಲ್ಕು ತಿಂಗಳಿಂದ ಮಹಾತ್ಮ ಗಾಂಧೀಜಿಯವರ ನೂರು ವರ್ಷ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ನೂರು ವರ್ಷದ ಇತಿಹಾಸವನ್ನ ನೆನಪು ಮಾಡಿಸ್ಕೊಂಡು ಮತ್ತು ನಮ್ಮ ಪಕ್ಷದ ಎಲ್ಲ ನಾಯಕರುಗಳು ಬಂದು ತಮ್ಮನ್ನ ಇಡೀ ಸಾರ್ವಜನಿಕರನ್ನ, ರಾಜ್ಯದ ಜನತೆಯನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಇದಲ್ಲದೆ ಇದೇ ಗ್ರೌಂಡ್ನಲ್ಲಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ರಕ್ಷಣೆ ಮಾಡುವಂತಹ ಸಮಾವೇಶವನ್ನು ಕೂಡ ಹಮ್ಮಿಕೊಂಡಿದ್ದು. ಯಾಕೆ ಬಾಪು ಈ ಪುಣ್ಯಭೂಮಿಯಿಂದ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟದಕ್ಕೆ ನಾವು ಬಾಪುನ ನಾವು ಸ್ಮರಿಸ್ಕೊಳ್ತಾ ಇದ್ದೇವೆ. ನಾನು, ಸಿದ್ದರಾಮಯ್ಯ ಸಾಹೇಬರು, ಸತೀಶ್ ಅವರು, ಲಕ್ಷ್ಮಿ ಅವರು, ಲಕ್ಷ್ಮಣ್ ಸವದಿ ಅವರು ಮತ್ತು ಎಲ್ಲ ಈ ಜಿಲ್ಲೆಯ ಎಲ್ಲ ಮುಖಂಡರುಗಳು ಒಟ್ಟಾಗಿ ಗಾಂಧಿ ಬಾವಿಗೆ ಹೋಗಿ ನೀವೆಲ್ಲ ನಮ್ಮ ಸ್ಥಳೀಯ ನಾಯಕರುಗಳನ್ನ ಕರ್ಕೊಂಡು ಹೋಗಿ, ಎಚ್ ಕೆ ಪಾಟೀಲ್ರು, ನಮ್ಮ ಎಂ ಬಿ ಪಾಟೀಲ್ರು ಎಲ್ಲ ಇಲ್ಲೇ ಇದ್ದಾರೆ. ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿದ್ರು ಎಂ ಬಿ ಪಾಟೀಲ್ರು, ಈಗ ಬಂದ್ರು. ನಮ್ಮ ಅಂಜಲಿಯವರು ಇಲ್ಲೇ ಇದ್ದಾರೆ. ನಾವೆಲ್ಲ ಹೋಗಿ ಗಾಂಧಿ ಬಾವಿಯಿಂದ ನೀರನ್ನು ತೆಗೆದು ನೀರನ್ನು ಚೆಲ್ಲಿ ಈ ಒಂದು ರಾಜ್ಯದ ರಕ್ಷಣೆಗೋಸ್ಕರ ಓಟ ಹೋರಾಟವನ್ನು ಪ್ರಾರಂಭ ಮಾಡಿತು. ನಮ್ಮ ಜನ ಧ್ವನಿಯನ್ನ ಕೇಳಬೇಕು ಅಂತೇಳಿ ಇವತ್ತು ನಾವು ಹೋರಾಟವನ್ನು ನಾವು ಮಾಡ್ದು. ಅದಾದ ಮೇಲೆ ಚಿಕ್ಕೋಡಿಗೆ ಹೋಗಿ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡುವಂತ ಪ್ರಥಮ ಗ್ಯಾರಂಟಿ ನಿಮ್ಮ ಎಲ್ಲ ಮನೆಗಳಲ್ಲಿ ನಿಮ್ಮ ಎಲ್ಲ ಮನೆಗಳಲ್ಲಿ ಬೆಳಕನ್ನ ಚೆಲ್ಲಬೇಕು, ದೀಪ ಉರಿಬೇಕು ಅಂತೇಳಿ ಗೃಹ ಜ್ಯೋತಿಯನ್ನ ನಾವು ಪ್ರಾರಂಭವನ್ನು ಮಾಡ್ತು. ಅದಾದ್ಮೇಲೆ ಐದು ಗ್ಯಾರಂಟಿಗಳನ್ನು ಕೊಟ್ಟು, ಯಾಕೆ ಕೊಟ್ಟು? ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ, ಬೆಲೆ ಏರಿಕೆ ಗಗನಕ್ಕೆ ಹೋಗ್ತಾ ಇದೆ, ಆದಾಯ ಪಾತಾಳಕ್ಕೆ ಹೋಗ್ತಾ ಇದೆ ಅಂತೇಳಿ ಐದು ಗ್ಯಾರಂಟಿಗಳನ್ನ ಕೊಟ್ಟು ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ವರ್ಷಕ್ಕೆ ಮೀಸಲಿಗಿಟ್ಟು ಅಧಿಕಾರ ತೆಗೆದುಕೊಂಡಂತ ಮೊದಲನೇ ದಿನ ನಾನು, ಎಂ ಬಿ ಪಾಟೀಲ್ರು, ಎಚ್ ಕೆ ಪಾಟೀಲ್ರು, ಸತೀಶ್ ರವರು ಮುಖ್ಯಮಂತ್ರಿಯವರ ಮುಖಂಡತ್ವದಲ್ಲಿ ಮೊದಲನೇ ದಿನ ತೀರ್ಮಾನವನ್ನು ಮಾಡಿ ನಿಮ್ಮೆಲ್ಲರೂ ಕೂಡ ಈ ಗ್ಯಾರಂಟಿಯನ್ನು ಅನುಷ್ಠಾನ ತರಲಿಕ್ಕೆ ತೀರ್ಮಾನವನ್ನು ತೆಗೆದುಕೊಂಡು ಇವತ್ತು ಬಿಜೆಪಿಯವರು ಹೊರಟಿದ್ದಾರೆ. ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದ್ದಾರೆ, ಹಾಲು ಬೆಲೆ ಜಾಸ್ತಿ ಆಗೋಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಆಕ್ರೋಶ ವ್ಯಕ್ತಪಡಿಸಿದ ದಿನನೇ ಕೇಂದ್ರ ಸರ್ಕಾರ ಮತ್ತೆ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಗಗನಕ್ಕೆ ಇವತ್ತು ಏರಿಸುವಂತ ಕೆಲಸವನ್ನು ಮಾಡಿದೆ. ಬಂಧುಗಳೇ, ಒಂದು ತಿಳ್ಕೊಳ್ಬೇಕು, ಯಾವಾಗ ಪೆಟ್ರೋಲು ಡೀಸೆಲ್ ಬೆಲೆ ಏರ್ತದೆ, ಯಾವಾಗ ಗ್ಯಾಸ್ ಬೆಲೆ ಏರ್ತದೆ, ಎಲ್ಲ ಪದಾರ್ಥಗಳ ಬೆಲೆಯನ್ನು ಏರಿಸುವಂತ ಕೆಲಸವನ್ನ ಅವರವರ ಇಲಾಖೆಯವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ನಾವು ತಿರ್ಗಾ ರೈತನಿಗೆ ಸಹಾಯ ಮಾಡ್ಬೇಕು, ಈ ರೈತನಿಗೆ ಸಮ ಸಹಾಯ ಸಹಾಯ ಮಾಡ್ಬೇಕು. ರೈತನಿಗೆ ಸಂಬಳ ಇಲ್ಲ, ರೈತನಿಗೆ ಪ್ರಮೋಷನ್ ಇಲ್ಲ, ರೈತನಿಗೆ ಪೆನ್ಷನ್ ಇಲ್ಲ, ರೈತನಿಗೆ ರಿಟೈರ್ಮೆಂಟ್ ಇಲ್ಲ, ಈ ರೈತನಿಗೆ ಲಂಚ ಇಲ್ಲ. ಈ ರೈತರಿಗೆ ಸಹಾಯ ಮಾಡಬೇಕು ಅಂತೇಳಿ ಹಾಲ್ಗೆ ನಾಲ್ಕು ರೂಪಾಯಿ ಹೇರಿಸಿದ್ರೆ, ರೈತನಿಗೆ ಹಣ ಹೋಗ್ಬೇಕು ಅಂತ ಮುಖ್ಯಮಂತ್ರಿಗಳ ತೀರ್ಮಾನ ಮಾಡಿದ್ರೆ ನಗರಗಳಲ್ಲಿ ತೊಂದರೆ ಆಗ್ತಾ ಇದೆ ಅಂತೇಳಿ ರೈತ ವಿರೋಧಿ ನೀತಿಯನ್ನು ತೆಗೆದುಕೊಂಡು ಪ್ರತಿಭಟನೆಯನ್ನ ಇವತ್ತು ಪ್ರಾರಂಭವನ್ನು ಮಾಡಿದ್ರು. ನಾನು ಬಿಜೆಪಿ ಸ್ನೇಹಿತರಿಗೆ ಹೇಳ್ತಾ ಇದ್ದೇನೆ, ನಿಮ್ಮ ಆಕ್ರೋಶ ಏನಿದ್ರು ಬಿಜೆಪಿ ಮೇಲೆ ಇರಬೇಕು, ಕೇಂದ್ರ ಸರ್ಕಾರದ ಮೇಲೆ ಇರಬೇಕು. ಇವತ್ತು ಎಲ್ಲ ನನ್ನ ತಾಯಿಂದಿರಿಲೆಲ್ಲ ಕೂತಿದ್ದಾರೆ, ಎಲ್ಲ ರೈತ ಬಂಧುಗಳು ಕೂತಿದ್ದಾರೆ. ನಾವು ಪಕ್ಷದ ಪರವಾಗಿ ಒಂದು ಪುಸ್ತಕ ಹೊರಡಿಸಿದ್ದೇವೆ, ನಿಮ್ಗೆಲ್ಲ ತಲುಪಿಸ್ತೇವೆ. ನಮ್ಮ ಮುಖ್ಯಮಂತ್ರಿಗಳು ಈ ಒಂದು ಏನು ಜನರ ಸಮಸ್ಯೆಯನ್ನ ಗಮನದಲ್ಲಿಟ್ಕೊಂಡು ಬಜೆಟ್ ಅಲ್ಲಿ ಐವತ್ತಾರು ಸಾವಿರ ಕೋಟಿ ಹೋದ ವರ್ಷ ಇಟ್ಟಾಗ ಟೀಕೆ ಮಾಡಿದ್ರು, ಸರ್ಕಾರ ಬರದಾಗೋಯ್ತು ಅಂತ. ಎಲ್ಲಿ ಬರದಾಗೋಯ್ತು? ಪ್ರತಿ ಕ್ಷೇತ್ರದಲ್ಲೂ ಕೂಡ ಐನೂರಿಂದ ಒಂದೊಂದು ಕೋಟಿ ರೂಪಾಯಿ ವಿವಿಧ ರೀತಿಯ ಕಾಮಗಾರಿಗಳನ್ನು ತೆಗೆದುಕೊಂಡು ಎಲ್ಲ ಇಲಾಖೆಯಿಂದ ಇವತ್ತು ಕೆಲಸ ಆಗ್ತಾ ಇದೆ. ಮೊನ್ನೆ ತಾನೇ ನಾವು ನಿನ್ನೆ ನಾವು ದೇವನಹಳ್ಳಿಗೆ ಹೋಗಿದ್ದು, ಐನೂರು ಕೋಟಿ ರೂಪಾಯಿ. ಪಿರಿಯಾಪಟ್ಟಣಕ್ಕೆ ಹೋಗಿದ್ದು ಐನೂರು ಕೋಟಿ ರೂಪಾಯಿ.
ಮೊನ್ನೆ ತಾನೇ ಬೀದರ್ಗೆ ಹೋಗಿದ್ದು, ಎರಡು ಸಾವಿರ ಕೋಟಿ ರೂಪಾಯಿ, ಎರಡು ಸಾವಿರದ ಇಪ್ಪತ್ತೈದು ಕೋಟಿ ರೂಪಾಯಿ ಬೀದರ್ದಲ್ಲಿ ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದವು. ನಾನು ತಮ್ಗೆ ಹೇಳೋದು ಇಷ್ಟೇ, ತಾಯಂದಿರಿಗೆ, ಮನಮೋಹನ್ ಸಿಂಗ್ ಇದ್ದಾಗ ನಿಮ್ಮ ಮಾಂಗಲ್ಯ ಸೂಲ ಇದು ತಾಲಿ ಚಿನ್ನ ಬೆಲೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಇವತ್ತೆಷ್ಟಿದೆ? ಒಂದು ಲಕ್ಷ ರೂಪಾಯಿ ಇದೆ, ಒಂದು ಲಕ್ಷ ಇದೆ. ಇವತ್ತು ಬೆಳ್ಳಿ ಬೆಲೆ ನಲವತ್ಮೂರು ಸಾವಿರ ರೂಪಾಯಿ ಇತ್ತು, ಇವತ್ತು ತೊಂಬತ್ನಾಲ್ಕು ಸಾವಿರ ರೂಪಾಯಿ ಇದೆ. ಡಾಲರ್ ಬೆಲೆ ಐವತ್ತೊಂಬತ್ತು ಇತ್ತು, ಇವತ್ತು ತೊಂಬತ್ತು ರೂಪಾಯಿ ಹತ್ರಕ್ಕೆ ಬಂದಿದೆ. ಸಿಮೆಂಟ್ ಬೆಲೆ ಇನ್ನೂರ ಅರವತ್ತೆಂಟು ರೂಪಾಯಿ ಇತ್ತು, ನಾನೂರ ಹತ್ತು ರೂಪಾಯಿ ಆಗಿದೆ. ಕಬ್ಬಿಣದ ಬೆಲೆ ಮೂವತ್ತೊಂಬತ್ತು ಸಾವಿರ ಇತ್ತು, ಈಗ ಎಪ್ಪತ್ಮೂರು ಸಾವಿರ ಆಗಿದೆ. ನೀವು ಯಾರೇ ಆಗಲಿ ಮನೆ ಕಟ್ಟಬೇಕಾದ್ರೆ ಸಿಮೆಂಟು ಕಬ್ಬಿಣ ಇಲ್ಲದೆ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಪೈಪು ನೀರು ನೀರು ತುಂಬುವಂಥ ಪೈಪು ಅಡಿ ಅರವತ್ತೊಂಬತ್ತು ರೂಪಾಯಿ ಇತ್ತು, ಈಗ ನೂರೈವತ್ತು ರೂಪಾಯಿ ಆಗಿದೆ. ಪ್ಲಾಸ್ಟಿಕ್ಕು ಇವೆಲ್ಲ ಕೂಡ ಸಾವಿರದ ನೂರ ಇಪ್ಪತ್ತೈದು ಇದ್ದು ಈಗ ಸಾವಿರದ ನಾನೂರು ನಾನ್ನೂರು ರೂಪಾಯಿ ಆಗಿದೆ. ಸಕ್ಕರೆ ಮೂವತ್ತು ರೂಪಾಯಿ ಇತ್ತು, ಅರವತ್ತು ರೂಪಾಯಿ ಆಗಿದೆ. ಅಕ್ಕಿ ಒಂದು ಕೆ ಜಿ ನಾವೇನೋ ಫ್ರೀಯಾಗಿ ಕೊಡ್ತಾ ಇದೀವಿ ಬಿಡಿ ಬಡವ್ರಿಗೆ, ಆದರೆ ಸಾಮಾನ್ಯ ಅಕ್ಕಿ ಮೂವತ್ತು ರೂಪಾಯಿ ಇದ್ದಿದ್ದು ಅರವತ್ತಾರು ರೂಪಾಯಿ ಆಗಿದೆ. ಹಿಂಗೆ ಅಡುಗೆ ಎಣ್ಣೆ ಅರವತ್ತೆಂಟು ರೂಪಾಯಿ ಇದ್ದಿದ್ದು ಇನ್ನೂರು ರೂಪಾಯಿ ಆಗಿದೆ. ಇವೆಲ್ಲ ಯಾಕೋಸ್ಕರ? ಇದಕ್ಕೆ ನಾವು ಪ್ರತಿಭಟನೆಯನ್ನ ಮಾಡಬೇಕು, ನಿಮಗೆ ತಿಳಿಸ್ಬೇಕು, ನೀವು ಕೂಡ ಮಂದಟ್ ಮಾಡ್ಕೊಳ್ಬೇಕು ಎಲ್ಲ ಜನರಿಗೆ ಅಂತೇಳಿ ತಿಳಿಸ್ಲಿಕ್ಕೆ ಇವತ್ತು ನಾವೆಲ್ಲ ಬಂದಿದ್ದೇವೆ. ಇವತ್ತು ನಮಗೆಲ್ಲ ನೀವು ಅಧಿಕಾರ ಕೊಟ್ಟಿದ್ದೀರಿ. ಅಧಿಕಾರ ನಶ್ವರ. ಕಾಂಗ್ರೆಸ್ ಸರ್ಕಾರ ಮಾಡಿದ ಸಾಧನೆಗಳು ಅಜಾಮರ. ಕೊನೆಗೆ ಮತದಾರರೇ ಈಶ್ವರ ಅಂತೇಳಿ ನೀವು ನಮ್ಗೆ ಕೊಟ್ಟಂತ ಶಕ್ತಿಗೆ ನಿಮ್ಗೆ ಋಣವನ್ನ ತೀರಿಸಲಿಕ್ಕೋಸ್ಕರ ಬಂದಿದ್ದೇವೆ. ಇವತ್ತು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರಿಗೆ ಅವಹೇಳನಕರವಾಗಿ ಬಿಜೆಪಿ ನಡ್ಕೊಳ್ತಾ ಇದೆ ಅವರ ಹೆಸರಿಗೆ. ಅದನ್ನು ಉಳಿಸ್ಬೇಕು, ಸಂವಿಧಾನವನ್ನ ಕಾಪಾಡಬೇಕು. ಇತಿಹಾಸ ಮರ್ತವನು ಇತಿಹಾಸವನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ವರ್ಗದ ಜನರು ಕೂಡ ಇವತ್ತು ನಾವು ಈ ಒಂದು ಸಂವಿಧಾನವನ್ನ ಅಲ್ಲಿ ಇವತ್ತು ಹಿಂದುಳಿದ ವರ್ಗ ಇರ್ಬೋದು, ಬಡವರು ಇರ್ಬೋದು, ಎಲ್ಲ ಜಾತಿ ಎಲ್ಲ ಧರ್ಮದಲ್ಲೂ ಕೂಡ ಬಡ ಜನತೆ ಇರ್ಬೋದು, ಅವರು ಎಲ್ಲರಿಗೂ ಕೂಡ ರಕ್ಷೆಯನ್ನ ಮಾಡ್ಕೊಂಡು ಹೋದ ಕೆಲಸವನ್ನ ಇವತ್ತು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಸತ್ತರೆ ಬದುಕಿಗೆ ಅವಮಾನ ಅಂತೇಳಿ. ಹಂಗೆ ನಾವು ಆದರ್ಶವನ್ನು ಇಟ್ಕೊಂಡು ನಿಮ್ಮ ಬದುಕನ್ನು ಹಸನು ಮಾಡಬೇಕು. ಈ ಕಷ್ಟದಿಂದ ಏನು ನರಳ್ತಾ ಇದ್ದೀರಿ ಬೆಲೆ ಏರಿಕೆಯಿಂದ ನಿಮ್ಮನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಎರಡು ವರ್ಷದಲ್ಲಿ ನಾವು ಕೊಟ್ಟಂತ ಮಾತನ್ನು ಉಳಿಸ್ಕೊಂಡು ಇಡೀ ದೇಶ, ಇಡೀ ಭಾರತದ ಯಾವ ರಾಜ್ಯ ತೆಗೆದುಕೊಳ್ಳಿ, ಮೋದಿಯವರು ಹೇಳ್ತಾ ಇದ್ರು ಕರ್ನಾಟಕ ರಾಜ್ಯದಿಂದ ಎಲ್ಲ ಖಜಾನೆ ಖಾಲಿ ಆಗೋಗ್ಬಿಡ್ತದೆ ಅಂತೇಳಿ. ಈಗ ಮಹಾರಾಷ್ಟ್ರ ಎಲೆಕ್ಷನ್ ತೆಗೆದುಕೊಳ್ಳಿ, ಬೇರೆ ಮಧ್ಯಪ್ರದೇಶ ತೆಗೆದುಕೊಳ್ಳಿ, ಯಾವುದೇ ರಾಜ್ಯ ತೆಗೆದುಕೊಳ್ಳಿ, ಕರ್ನಾಟಕ ಮಾಡೆಲ್ ಅಂತ ಹೇಳಿ ನಾವು ಯಾವ ರೀತಿ ಜನರಿಗೆ ಹೊರಟಿದ್ದೇವೆ ಆ ರೀತಿ ಇವತ್ತು ಇವತ್ತು ಅವರು ಹೊರಟ್ಕೊಂಡು ಬಂದಿದ್ದಾರೆ. ಬಂಧುಗಳೇ, ಸರ್ವರಿಗೂ ಸಮಬಾಳು ಸಮಪಾಳು. ಈ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸವನ್ನು ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಇವತ್ತು ಎಲ್ಲ ವರ್ಗದ ಜನರು ಕೂಡ ಉತ್ತಮವಾಗಿ ಸೇವೆಯನ್ನು ಮಾಡಲಿಕ್ಕೋಸ್ಕರ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಒಂದೇ ಇಲಾಖೆಯಲ್ಲ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ರಸ್ತೆಗಳನ್ನು ಇವತ್ತು ಸುಮಾರು ಮೊನ್ನೆ ನಾವು ಗುಲ್ಬರ್ಗಕ್ಕೆ ಹೋಗಿದ್ದೆ, ಒಂದು ಸಾವಿರ ಕೋಟಿ ರೂಪಾಯಿ ರಸ್ತೆಯನ್ನು ಕಲ್ಯಾಣ ಕರ್ನಾಟಕದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಾವು ಉದ್ಘಾಟನೆಯನ್ನು ಮಾಡ್ಕೊಂಡು ನಾವು ಬಂದು ನಾವು ಇವತ್ತು ಪಿ ಡಬ್ಲ್ಯೂ ಇಲಾಖೆ ತೆಗೆದುಕೊಳ್ಳಿ, ಪ್ರತಿ ಕ್ಷೇತ್ರಕ್ಕೂ ಕೂಡ ಇಪ್ಪತ್ತೈದು ಮೂವತ್ತು ಕೋಟಿ ರೂಪಾಯಿ ರಸ್ತೆಗಳನ್ನ ಪಿ ಡಬ್ಲ್ಯೂ ಇಲಾಖೆ ತೆಗೆದುಕೊಂಡಿದ್ದೇವೆ. ವಿದ್ಯುತ್ ಶಕ್ತಿ ಇಲಾಖೆ ತೆಗೆದುಕೊಳ್ಳಿ, ಹೊಸ ಟ್ರಾನ್ಸ್ಫಾರ್ಮರ್ಗಳು ಕುಸುಮ ಯೋಜನೆ ತೆಗೆದುಕೊಂಡು ಹಗಲೊತ್ತು ರೈತನಿಗೆ ವಿದ್ಯುತ್ ಶಕ್ತಿ ಕೊಡಬೇಕು ಅಂತೇಳಿ ಹೊಸ ಯೋಜನೆಗಳನ್ನು ನಾವು ಹಾಕೊಂಡಿದ್ದೇವೆ. ನೀರಾವರಿ ಇಲಾಖೆಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಟ್ಕೊಂಡು ಎಲ್ಲ ಕ್ಷೇತ್ರಗಳು ಕೂಡ ಇವತ್ತು ನಿಮ್ಮಲ್ಲೇ ಕೂಡ ಅಷ್ಟೇ, ನಿಮ್ಮ ಜಿಲ್ಲೆಯಲ್ಲಿ ಅನೇಕ ಕ್ಷೇತ್ರಗಳಿಗೆ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಯನ್ನ ಈ ಜಿಲ್ಲೆಯಲ್ಲಿ ನಾವು ನೀರಾವರಿ ಕಾರ್ಯಕ್ರಮಕ್ಕೆ ತೆಗೆದುಕೊಂಡಿದ್ದೇವೆ. ಇದು ಅಭಿವೃದ್ಧಿ ಕೆಲಸ ಅಲ್ಲವೇ? ಬಿಜೆಪಿ ಸರ್ಕಾರ ಇಂಥ ಕಾರ್ಯಕ್ರಮಗಳನ್ನ ಅವರ ಅವಧಿಯಲ್ಲಿ ಯಾವುದು ಕೂಡ ಸಾಕ್ಷಿ ಗುಡ್ಡೆಗಳನ್ನ ಬಿಟ್ಟು ಹೋಗ್ಲಿಕ್ಕೆ ಆಗ್ಲಿಲ್ಲ. ಆದ್ರಿಂದ ನಿಮ್ಮೆಲ್ಲರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೇವೆ, ಮುಂದಿನ ದಿನದಲ್ಲಿ ನಿಮ್ಮ ಬಲಿಷ್ಠವಾದ ಸರ್ಕಾರ ಇದೇ ರೀತಿ ಜನರ ಸೇವೆಯನ್ನು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಜನ ಇವತ್ತು ಇಡೀ ವಿಶ್ವ ಕರ್ನಾಟಕ ರಾಜ್ಯದಲ್ಲಿ ಬಂಡವಾಳ ಹಾಕ್ಲಿಕ್ಕೆ ಹೊರಟಿದ್ದಾರೆ. ಮೊನ್ನೆ ತಾನೇ ಎಂ ಬಿ ಪಾಟೀಲ್ ಅವರ ನೇತೃತ್ವದಲ್ಲಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ನಡೀತು. ನಿಮ್ಮ ಬೆಳಗಾಂನಲ್ಲಿ, ಧಾರವಾಡದಲ್ಲಿ, ಬಿಜಾಪುರದಲ್ಲಿ ಎಲ್ಲ ಎರಡು ಟೂ ಟೈರ್ ಸಿಟಿಲಿ ಸುಮಾರು ಹತ್ತು ಲಕ್ಷ ಕೋಟಿ ರೂಪಾಯಿ ಮುಂಜೂರು ಇದನ್ನು ಬಂದು ಬಂಡವಾಳ ಹಾಕಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಲಿಕ್ಕೆ ಜನ ಮುಂದೆ ಬಂದಿದ್ದಾರೆ. ಇವತ್ತು ನಮ್ಮ ಎಚ್ ಕೆ ಪಾಟೀಲ್ ಅವರಿದ್ದಾರೆ. ಅವರು ಇವತ್ತು ಒಂದು ದೊಡ್ಡ ಇದು ಐತಿಹಾಸಿಕವಾದ ಜಾಗಗಳಲ್ಲಿ ಮೊನ್ನೆ ತಾನೇ ನಿಮ್ಮ ಸೌದತ್ತಿ ಜಾಗದಲ್ಲಿ ಅದನ್ನು ಉತ್ತೀರ್ಣ ಮಾಡಬೇಕು, ಹೆಚ್ಚು ಬಡವರ ಪ್ರವಾಸಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅಲ್ಲಿ ಮಹದೇಶ್ವರನ ಬೆಟ್ಟ ಎಲ್ಲ ಕಡೆ ಕೂಡ ಪ್ರವಾಸಿ ಕೇಂದ್ರಗಳನ್ನ ದೊಡ್ಡ ಮೇಲ್ದರ್ಜೆಗೆ ಏರಿಸಿ ಇವತ್ತು ದೊಡ್ಡ ಪ್ರವಾಸಿ ಕೇಂದ್ರಗಳನ್ನ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಹಂಗೆ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ಕೊಂಡು ಬರ್ತಾ ಇದೆ. ಇದನ್ನ ತಾವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಕುಡಿಯೋ ನೀರಿಗೋಸ್ಕರ ಇಡೀ ರಾಜ್ಯದಲ್ಲಿ ಕೆರೆ ತುಂಬಿಸುವಂತ ಕಾರ್ಯಕ್ರಮಗಳನ್ನ, ಜಲವನ್ನು ಎತ್ತಿರಿಸಿ ರೈತರ ಬದುಕನ್ನು ಹಸನು ಮಾಡಲಿಕ್ಕೆ ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಎತ್ತಿನೊಳೆ ಯೋಜನೆ ಇವತ್ತು ಜಾರಿ ತರಲೇಬೇಕು ಅಂತೇಳಿ, ಇವತ್ತು ಸಂಪೂರ್ಣ ಮಾಡಲೇಬೇಕು ಅಂತೇಳಿ ಇಪ್ಪತ್ತೆಂಟರ ಒಳಗಡೆ ಈಗ ಒಂದು ಚಿಕ್ಕಬಳ್ಳಾಪುರ ಕೋಲಾರ್ಗೆ ನೀರು ಕೊಡಬೇಕು ಅಂತೇಳಿ ಸಂಕಲ್ಪವನ್ನು ಮಾಡಿ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಹಿಂಗೆ ಎಲ್ಲ ಕಾರ್ಯಕ್ರಮಗಳು ಕೂಡ ಇವತ್ತು ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಬರೀ ಗ್ಯಾರಂಟಿ ಯೋಜನೆ ಅಲ್ಲ, ಗ್ಯಾರಂಟಿ ಯೋಜನೆ ನಿಮ್ಮ ಬದುಕಿಗೆ. ಬಿಜೆಪಿಯವರು ಭಾವನೆ ಮೇಲೆ ರಾಜಕಾರಣ ಮಾಡ್ತಾರೆ, ನಾವು ಬದುಕಿನ ಮೇಲೆ ರಾಜಕಾರಣ ಮಾಡ್ತಾ ಇದ್ದೇವೆ. ನೀವು ಕೇಳಬೇಕು, ತಾಲಿ ಕಟ್ಟುವಂತ ಚಿನ್ನ ಇಪ್ಪತ್ತೆಂಟು ಸಾವಿರ ಮೂವತ್ತು ಸಾವಿರ ರೂಪಾಯಿ ಇದ್ದಿದ್ದು ಒಂದು ಲಕ್ಷ ಆಯ್ತಲ್ಲ, ಸಿಮೆಂಟ್ ಬೆಲೆ ಜಾಸ್ತಿ ಆಯ್ತಲ್ಲ, ಕಬ್ಬಣ ಜಾಸ್ತಿ ಆಯ್ತಲ್ಲ, ಇದಕ್ಕೆ ಉತ್ತರ ಕೊಡಿ ಅಂತ ನೀವು ಬಿಜೆಪಿಯವ್ರು ಕೇಳಬೇಕು. ನೀವು ವಾಪಸ್ ಕಳಿಸ್ಬೇಕು. ಆಕ್ರೋಶ ಏನಿದ್ರು ಬಿಜೆಪಿಯವ್ರ ಮೇಲಿರ್ಬೇಕು. ಕೇಂದ್ರ ಸರ್ಕಾರದ ನೀತಿಯಿಂದ ಇವತ್ತು ಇಂಥ ಒಂದು ದೊಡ್ಡ ಸಮಸ್ಯೆ ಈ ದೇಶದಲ್ಲಾಗಿದೆ. ಮೊನ್ನೆ ಉಗ್ರರ ದಾಳಿಯಿಂದ ನಮ್ಮ ಸೋದರರು, ತಾಯಂದಿರು ಇವತ್ತು ಎಲ್ಲರಿಗೂ ಕೂಡ ಮನಸ್ಸಿಗೆ ಇಡೀ ದೇಶದಲ್ಲಿ ನೋವಾಗಿದೆ. ಶಾಂತಿ ನೆಲೆಸಬೇಕು ಈ ದೇಶದಲ್ಲಿ, ಐಕ್ಯತೆ ಕಾಪಾಡಬೇಕು ಅಂತೇಳಿ ಇಡೀ ಪಕ್ಷ, ನಮ್ಮ ಸರ್ಕಾರ ಅವರ ಜೊತೆಯಲ್ಲಿ ನಿಂತ್ಕೊಂಡು ಪಕ್ಷ ಭೇದವನ್ನು ಮರೆತು ನಾವು ಬೆಂಬಲವಾಗಿ ನಿಂತ್ಕೊಂಡಿದ್ದೇವೆ. ನಮ್ಮ ರಾಜ್ಯದಿಂದ ಹುತಾತ್ಮರಿಗೆ ನಾವು ಶಾಂತಿಯನ್ನ ಕೋರಿ ನಮ್ಮ ಮುಖ್ಯಮಂತ್ರಿಗಳು ಅವರೆಲ್ಲ ಕುಟುಂಬಕ್ಕೂ ಕೂಡ ಹತ್ತತ್ತು ಲಕ್ಷ ರೂಪಾಯಿ ಘೋಷಣೆಯನ್ನು ಕೂಡ ಮಾಡಿ ಅವರ ಕುಟುಂಬದ ಜೊತೆ ನಾವಿದ್ದೇವೆ ಅಂತೇಳಿ ನಾವು ಘೋಷಣೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ಈ ರೀತಿ ಎಲ್ಲ ವರ್ಗದ ಜನರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯಲ್ಲಿ, ಈ ಆಕ್ರೋಶದಲ್ಲಿ, ಈ ಸಂವಿಧಾನ ರಕ್ಷಣೆಯಲ್ಲಿ ತಾವೆಲ್ಲ ಸೇರಿ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೀರಿ. ನಾನು ಹಿಂದೆನೇ ಬರಬೇಕು ಅಂತಿದ್ದೆ. ನಮ್ಮ ಕಾರ್ಯಾಧ್ಯಕ್ಷರಾದಂಥ ನಮ್ಮ ಜಿ ಸಿ ಚಂದ್ರಶೇಖರ್ ಅವ್ರನ್ನ ಮುಂಚಿತವಾಗಿ ಕಳಿಸಿ ಬಹಳ ಚೆನ್ನಾಗಿ ಈ ಬೆಳಗಾಮವರು ಮತ್ತು ಚಿಕ್ಕೋಡಿ ಜಿಲ್ಲೆಯವರು ಮತ್ತು ನಗರದವರು ಎಲ್ಲ ಉತ್ತಮವಾದ ರೀತಿಯಲ್ಲಿ ತಾವೆಲ್ಲ ಸಂಘಟನೆಯನ್ನು ಮಾಡಿ ಒಂದು ದೊಡ್ಡ ಸಂದೇಶವನ್ನ ಬೆಳಗಾಂನಿಂದ ಇಡೀ ರಾಜ್ಯಕ್ಕೆ ಕಳಿಸ್ಕೊಡಂತ ಕೆಲಸವನ್ನ ತಾವೆಲ್ಲ ಮಾಡಿದ್ದೀರಿ. ಯಾರ್ಯಾರು ಬ್ಲಾಕ್ ಅಧ್ಯಕ್ಷರು ದುಡ್ದಿದ್ದಾರೆ, ಕಾರ್ಯಕರ್ತರು ದುಡ್ದಿದ್ದಾರೆ, ಶಾಸಕರು ದುಡ್ದಿದ್ದಾರೆ, ಎಲ್ಲರೂ ಕೂಡ ಈ ಜಿಲ್ಲೆ ಎಲ್ಲ ಶಾಸಕರು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಿ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್ ಪಾರ್ಟಿ.
ಧನ್ಯವಾದಗಳು ಸನ್ಮಾನ್ಯ ಕೆಪಿಸಿಸಿ ಅಧ್ಯಕ್ಷರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ. ಇನ್ನು ಮುಂದೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಬಡವರ ಬಂಧು ಹಾಗೂ ಭಾಗ್ಯಗಳ ಸರ್ದಾರರಾದಂಥ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನ ಸಾಹೇಬರು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ.